ನಾನು belagavi ಯಲ್ಲಿರುವಂತಹ ಎಲ್ಲ ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದಕ್ಕೆ ಕಾರಣ ಅಂತ ಏನಂತ ಹೇಳಿದರೆ, ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಲುವಾಗಿ ಏನೋ ಒಂದು ಕಾವುಕಟ್ಟ ಅದನ್ನು ಮಾಡ್ಬೇಕಂತ ತಿಳ್ಕೊಂಡು ಗೆಜೆಟ್ನಲ್ಲಿ ಪಾಸ್ ಮಾಡಿಕೊಂಡು ಇಲ್ಲಿ ಕಾವುಕಟ್ಟ ನಿರ್ಮಾಣ ಮಾಡಿದ್ರು. ಅದನ್ನು ಸ್ವಾಗತ ಮಾಡಿ ಕೂಡ ನಾವು ಮಾಡಿದ್ದೇವೆ ಅವಾಗ, ಒಳ್ಳೆ ಕೆಲಸ ಅಂತೇಳಿ. ಬಟ್ ಅದನ್ನು ಯಾರು ಫಲಾನುಭವಿಗಳು ಆಗಬೇಕಿತ್ತು ಅವ್ರಿಗೆ ಆಗದೆ ಅದರೆಲ್ಲ ಕರೋಡಿಪತಿ ಇರುವಂತಹ ಕೋಟ್ಯಾಧಿಪತಿಗಳಿಗೇ ಅದನ್ನು ಕೊಟ್ಟಿದ್ರು. ಹಾಗಾಗಿ ಅದರಲ್ಲಿ ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ, ವಿಧವೆಯರಿಗೆ, ಇಂಥವ್ರಿಗೆಲ್ಲ ಕೊಡಬೇಕು, ಸ್ಟ್ರೀಟ್ ವೆಂಡರ್ಸ್ಗೆಲ್ಲ ಕೊಡಬೇಕು ಅಂತ ತಿಳ್ಕೊಂಡು ಇದನ್ನೆಲ್ಲ ಗೆಜೆಟ್ ಪಾಸ್ ಮಾಡಿಕೊಂಡು ಬಡವರಿಗೆ ಕೊಡ್ಬೇಕಂತ ತಿಳ್ಕೊಂಡು ಹೇಳಿ, ಬಟ್ ಇವ್ರು ಈ ರೀತಿ ಅನ್ಯಾಯ ಮಾಡಿ ಎಲ್ಲ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ, ಕಾಂಟ್ರಾಕ್ಟರ್ಗಳಿಗೆ, ರಾಜಕಾರಣಿಗಳಿಗೆಲ್ಲ ಈ ರೀತಿ ಕೊಟ್ಬಿಟ್ರು.
ಬಡವರಿಗೆ
ಅದು ಭಾಳ ಖೇದ ಅನಿಸಿತು, ಜನತೆಗೆ ಅನ್ಯಾಯ ಆಗ್ತದೆ ಅಂತ ತಿಳ್ಕೊಂಡು ನಾನು ಇದರಲ್ಲಿ ಒಂದು ಮಾನ್ಯ belagavi ಪ್ರಾದೇಶಿಕ ಆಯುಕ್ತ ಕಾರ್ಯಾಲಯದ ಒಂದು ಇದರ ಬಗ್ಗೆ ತನಿಖೆ ಮಾಡಿ ಅವ್ರ ಮೇಲೆ, ಅವ್ರ ಕಾರ್ಪೊರೇಟರ್ ಆಗಿದ್ರು ಅದರಲ್ಲಿ ಇವರು ಮಂಗೇಶ್ ಪವಾರ್ ಹಾಗೂ ಜಯಂತ್ ಜಾಧವ್, ಇವರಿಬ್ಬರಿಗೂ ಡಿಸ್ಕ್ವಾಲಿಫೈ ಮಾಡಬೇಕು ಅಂತ ತಿಳ್ಕೊಂಡು ನಾನು ಅವಾಗ ಒಂದು ಪ್ರಾದೇಶಿಕ ಆಯುಕ್ತ ಮನವಿ ಹೋಗಿದ್ದೆ. Karnataka Municipal Act 1976 section 26(3)(k) ಪ್ರಕಾರ ಅನ್ವಯದಲ್ಲಿ ಇವ್ರಿಗೆ ಡಿಸ್ಕ್ವಾಲಿಫೈ ಮಾಡಬೇಕಂತ ಹೋಗಿದ್ದೆ. ಆ ಪ್ರಕಾರ ಅದು ಪ್ರೂವ್ ಆದ ನಂತರ ಅದನ್ನು ಪ್ರಾದೇಶಿಕ ಆಯುಕ್ತರು ಅದೇ ರೀತಿ ಆರ್ಡರ್ ಕೂಡ ಮಾಡಿದ್ರು. ಅದ ನಂತರ ಅವರು ಮಂಗೇಶ್ ಪವಾರ್ ಅವರು ಹಾಗೂ ಜಯಂತ್ ಜಾಧವ್ ಅವರಿಬ್ಬರು ಅದನ್ನು UDಯಲ್ಲಿ ಅಪೀಲ್ ಹೋಗಿದ್ರು, UD secretary ಹತ್ರ. ಅಲ್ಲಿ ಹೋದಾಗ ಅಲ್ಲೂ ಕೂಡ ಅವ್ರಿಗೆ ಹಿನ್ನಡೆ ಆಗಿತ್ತು.
ಹಿನ್ನೆಲೆ ಸೋಲೆ.
ಅದಾದ ನಂತರ ಅವರು ಮತ್ತೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರಲ್ಲಿ ಅಪೀಲ್ಗೆ ಹೋದಾಗ ಅಲ್ಲಿ ತಾತ್ಕಾಲಿಕ ಒಂದು ಸ್ಟೇ ಒಂದು ತಗೊಂಡು ಬಂದ್ಬಿಟ್ಟಿದ್ರು. ಅಂದ್ರೆ ಡಿಟೇಲ್ ಆಗಿದ್ದು ಆರ್ಡರ್ ಇಲ್ಲ ಅಂತ ತಿಳ್ಕೊಂಡು. ಹಾಗಾಗಿ ಅದನ್ನ ಆದಷ್ಟು ಬೇಗ ಇದನ್ನ ಇದು UD ಅವರು ಎರಡು ಕಡೆಯಿಂದ ಹಿಯರಿಂಗ್ ಮುಗಿಸ್ಕೊಂಡು ಎಕ್ಸ್ಪಿಡೇಟ್ the matter ಅಂತ ಹೇಳಿ ಅವ್ರು ಒಂದು ಇಂಟರಿಮ್ ಸ್ಟೇ ಕೊಟ್ಟಿದ್ರು. ಸೊ ಅದನ್ನೇ ಅವರು ಇನ್ನೇನು ನಾವು ಗೆದ್ದೇ ಬಿಟ್ಟಿವಿ, ಇನ್ನೇನು ನಮ್ದೇನು ತಪ್ಪಿಲ್ವೇ ಇಲ್ಲ ಅಂತ ತಿಳ್ಕೊಂಡು ಎಲ್ಲ ಪಟಾಕಿಗಳನ್ನೆಲ್ಲ ಸಿಡಿಸಿ ಏನೋ ಜನರಿಗೆ ಏನೋ ದೊಡ್ಡ ಸಾಧನೆ ಮಾಡಿದವರಾಗಿ ಈ ರೀತಿ ತೋರಿಸಿದ್ರು ಅವರು. ಅದು ಆ ರೀತಿ ಮಾಡಬಾರ್ದಾಗಿತ್ತು ಅಂತ ಹೇಳಿ ಅನ್ಸುತ್ತೆ. ಯಾಕಂತಂದ್ರೆ ನಾನು ಆಮೇಲೆ ಮತ್ತೆ ಇನ್ನೂ ಅದ್ರಲ್ಲಿ ಕಂಪ್ಲೀಟ್ ಪರ್ಮನೆಂಟ್ ಸ್ಟೇ ಇರಲಿಲ್ಲ, ಅದು ತಾತ್ಕಾಲಿಕ ಸ್ಟೇ ಇತ್ತು. ಸೊ ಅದರಲ್ಲಿ ಇದನ್ನ ನಾವು ಜಕ್ಕೊಂಡು ಹೋಗ್ಬೋದು ಈ ರೀತಿ ಅಂತ ಏನೋ ಅವ್ರದ್ದೇನೋ ಒಂದು ವಿಚಾರ ಇರ್ಬೇಕು, ಇರಲಿ. ಅದಾದ ನಂತರ ಇದರಲ್ಲಿ ಮುಂದೆ ಅದೇ ಇವ್ರಿಗೆ ಶಾಸಕರಾದವರು, ಅವರ ಶಾಸಕರು, ದಕ್ಷಿಣ ಮತಕ್ಷೇತ್ರದ ಶಾಸಕರು ಅವರನ್ನ ಮೇಯರ್ ಕೂಡ ಮಾಡಿದರು. ಇದೇ ಒಂದು ಇದರಲ್ಲಿ ಈ ರೀತಿ ಇವರು ಮಾಡಿದ್ದಾರೆ ಅಂತ ತಿಳ್ಕೊಂಡು. ಬಟ್ ಅದನ್ನು ನಾನು ಮಾಡಿದ್ದು ಯಾವುದೇ ಥರದ ದ್ವೇಷ ರಾಜಕಾರಣ ಅಥವಾ ನನ್ನ ರಾಜಕಾರಣಿನೂ ಅಲ್ಲ. ಸೊ ಇದರಲ್ಲಿ ಅನ್ಯಾಯ ಯಾರಾಗಿದೆ ಅವ್ರಿಗೆ ನ್ಯಾಯ ಕೊಡಿಸೋದಕ್ಕಾಗಿ ನಾನು ಫೈಟ್ ಮಾಡಿದ್ದೇನೆ ಅಷ್ಟೇ. ಬಟ್ ಅದನ್ನೇ ಅವರು ಹೀಗಾಗಿದೆ ಅಂತ ತಿಳ್ಕೊಂಡು ಅದನ್ನ ಒಂದು ದ್ವೇಷದ ಮೇಲೆ ಅವ್ರನ್ನ ಮಹಾಪೌರ್ ಮಾಡಿದ್ರು. ಬಟ್ ಇದು ನನಗೂ ಏನೋ ಒಂದು ಸ್ವಲ್ಪ ಬೇಜಾರಾಯಿತು. ಓಕೆ, ಆಗಲಿ. ಮುಂದೆ ಆಮೇಲೆ UD ಇದರಲ್ಲಿ ಕೋರ್ಟ್ನಲ್ಲಿ ಮುಂದೆ ಅದು ವಾಪಸ್ ಅದರಲ್ಲಿ ಹಿಯರಿಂಗ್ ಆಗಿ ಅದರಲ್ಲಿಂದ ಮೊನ್ನೆ ನಮ್ಮ ವತಿಯಿಂದ ಅಡ್ವೊಕೇಟ್ ನಿತಿನ್ ಬೋಲ್ಬಂದಿ ಅವರು ಒಳ್ಳೆಯ ವಾದ ಕೂಡ ಅದರಲ್ಲಿ ಮಾಡಿದರು. ವಾದ ವಿವಾದಗಳು ನಡೆದು ಅದರಲ್ಲಿ ಇವತ್ತಿನ ದಿವಸ ಸಾಯಂಕಾಲ ಒಂದು ಆದೇಶ ನಗರಾಭಿವೃದ್ಧಿ ಪ್ರಾಧಿಕಾರದ ಏನು ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂಥ ಮಾನ್ಯ ದೀಪಾ ಚೌಹಾಣ್ ಅವರು ಒಂದು ಆದೇಶ ಹೊರಡಿಸಿದ್ರು.
ಪ್ರಾಧಿಕಾರ ಇಲಾಖೆ.
ಅದರಲ್ಲಿ ಇಬ್ಬರು ಏನು ಕಾರ್ಪೊರೇಟರ್ಗಳಿದ್ದಾರೆ, ಅವರಿಬ್ಬರನ್ನು ಡಿಸ್ಕ್ವಾಲಿಫೈ ಮಾಡಿ ಆದೇಶ ಹೊರಡಿಸಿರ್ತಾರೆ ಅಂತ ಹೇಳಿ ತಮಗೆಲ್ಲ belagavi ಜನರಿಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಇದು ನಂಗೆ ಅನ್ಸುತ್ತೆ belagavi ಇತಿಹಾಸದಲ್ಲಿ ಪ್ರಥಮ ಬಾರಿ ಈ ಥರ ಮೇಯರ್ ಒಬ್ರು ಡಿಸ್ಕ್ವಾಲಿಫೈ ಆಗಿದ್ರು.
ಇದು ಕರ್ನಾಟಕದಲ್ಲಿನೇ ಅಥವಾ ಭಾರತದಲ್ಲಿನೇ ಇದು ಒಂದು ಮೇಯರ್ ಅವರು ಈ ಒಂದು ಡಿಸ್ಕ್ವಾಲಿಫೈ ಆಗಿರೋದು ಅಂತಂದ್ರೆ ಅದು ಫಸ್ಟ್ ಟೈಮ್ ಇತಿಹಾಸ ಆಗಿರ್ಬೋದು ಅಂತ ಅನ್ಸ್ತದೆ.
ಈ ಥರ ಡಿಸ್ಕ್ವಾಲಿಫೈ.
ಯಾಕಂತಂದ್ರೆ ಕಾರ್ಪೊರೇಟರ್ಶಿಪ್ ಹೋಯ್ತಂತಂದ್ರೆ ಅಲ್ಲಿ ಮೇಯರ್ಶಿಪ್ ಈಗ ಇಳಿತು. ಈಗ ಮೇಯರ್ ಮೋಸ್ಟ್ಲಿ ಈಗ ಡೆಪ್ಟಿ ಮೇಯರ್ ಅವ್ರು ಕೊಡ್ತಾರೋ ಅಥವಾ ಇನ್ಯಾರಿಗಾದ್ರೂ ಅದನ್ನ ಇನ್ಚಾರ್ಜ್ ಮಾಡ್ತಾರೋ ಅಥವಾ ಹೊಸ ಮೇಯರ್ ಮಾಡ್ತಾರೋ ಅದ್ರ ಬಗ್ಗೆ ಎಲ್ಲ ನಮ್ಗೆ ಏನಾದ್ರು ಮಾಹಿತಿ ಇಲ್ಲ. ಬಟ್ ಆದ್ರೆ ಈಗ ಮಹಾಪೌರರು ಅಂತ ಅವ್ರ ಪದವನ್ನು ಕಳ್ಕೊಂಡಿದ್ದಾರೆ ಹಾಗೂ ಇವರು ಕೂಡ ಜಯಂತ್ ಜಾಧವ್ ತಮ್ಮ ಕಾರ್ಪೊರೇಟರ್ಶಿಪ್ ಪದವನ್ನು ಕೂಡ ಕಳ್ಕೊಂಡಿದ್ದಾರೆ ಅಂತ ತಿಳ್ಕೊಂಡು ನಾನು ತಮಗೆಲ್ಲ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಇಬ್ರು ಕಾರ್ಪೊರೇಟರ್ಗಳಿಗೆ ಜನ ಆರಿಸ್ತಂತಾರ, ಆ ಜನಕ್ಕೆ ನೀವು ಏನು ಬುದ್ಧಿ ಹೇಳ್ತೀರಿ?
ಇಲ್ಲ, ಜನ ಆಕ್ಚುಲಿ ಈಗಾದ್ರೂ ಅವ್ರಿಗೆ ಆಯ್ತು, ಮೊದಲೇ ಸಲ ಅವ್ರು ಎಲೆಕ್ಷನ್ ನಿಂತಿದ್ರು, ಜನಕ್ಕೆ ಅವ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಏನೋ ಒಂದು ಇದರ ಕುತೂಹಲದಲ್ಲಿ ಇವ್ರನ್ನ ಆರ್ಸ್ ತರಬೇಕು ಅನ್ನುವಂಥ ಒಂದು ಇದು ಮೈಂಡ್ ಸೆಟ್ ಮಾಡ್ಕೊಂಡು ಎಲ್ಲರೂ ಕೂಡ ಆರ್ಸ್ ಬಂದಿದ್ದಾರೆ. ಬಟ್ ಇವಾಗ ಅದು ಗೊತ್ತಾಯ್ತಲ್ಲ ಯಾವ ರೀತಿ ಒಮ್ಮೆ ಆರ್ಸ್ ಬಂದ ನಂತರ ಅದನ್ನ ಬಳಕೆ ಚೆನ್ನಾಗಿ ಮಾಡ್ಕೋಬೇಕು, ಜನಹಿತ ಕಾರ್ಯಗಳನ್ನು ಮಾಡೋ ರೀತಿಯಲ್ಲಿ ಆಗಬೇಕಾಗಿತ್ತು. ಹೊರತಾಗಿ ಇವರು ಜನ ವಿರೋಧವಾಗಿ, ಬಡವರ ವಿರೋಧವಾಗಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ವಿಧವೆ ಮಹಿಳೆಯರ ಹಕ್ಕನ್ನು ಹೊಡೆದಂಥ ಜನರಿಗೆ ಏನು ಇವರು ಉಪಕಾರ ಮಾಡಿದ್ರು ಇದೆಲ್ಲ ಜನಕ್ಕೆ ಗೊತ್ತಾಗಿದೆ. ಇನ್ನು ಜನಕ್ಕೆಲ್ಲ ಇದನ್ನು ತಿಳ್ಕೊಂಡು ಇನ್ಮೇಲಾದ್ರೂ ಜನ ಮತ ಹಾಕೋಕ್ಕಿಂತ ಮುಂಚೆ ತಿಳ್ಕೊಂಡು ಮತ ಹಾಕ್ಬೇಕು. ಅವ್ನ ಬ್ಯಾಕ್ಗ್ರೌಂಡ್ ಏನಿದೆ, ಏನು ಕೆಲಸ ಮಾಡ್ತಾ ಇದ್ದಾರೆ ಅವರು, ಅವರ ಸೇವೆ ಏನಿದೆ ಜನ ಸಮಾಜಕ್ಕಾಗಿ ಎಲ್ಲ ತಿಳ್ಕೊಂಡು ಮಾಡ್ಬೇಕಂತ ತಿಳ್ಕೊಂಡು ನಾನು ಜನರಲ್ಲಿ ಅಪೀಲ್ ಮಾಡ್ತಾ ಇದ್ದೀನಿ.